ಮನುಷ್ಯನ ಹುಟ್ಟು ಸಾರ್ಥಕ ಆಗೋದು, ಹುಟ್ಟಿದ್ದೇ ಸಾರ್ಥಕ ಅಂತ ತಿಳ್ಕೊಳ್ಳಂಗಿಲ್ಲ. ಬಹಳ ಸಲ ನಾವು ಹುಟ್ಟು ಹಬ್ಬವನ್ನು ಆಚರಿಸ್ಕೋತೀವಿ, ಹೌದಿಲ್ರಿ? ಬರ್ತ್ಡೇ ಬರ್ತ್ಡೇ ಅಗದಿ ತಾರೀಖು ನೆನಪಿಟ್ಕೊಂಡು ಇನ್ನೂ ಒಂದು ತಿಂಗಳಿರ್ತೈತಿ ನಂದು ಬರ್ತ್ಡೇ ಅಂತ ಹೇಳ್ಕೋತ, ಬರ್ತ್ಡೇಗೆ ಏನು ತರ್ತೀರಿ, ಏನು ಪ್ರೆಸೆಂಟೇಷನ್, ಏನು ಗಿಫ್ಟ್ ಏನು, ಹಾಂ ಹೀಗೆಲ್ಲ ಮಾಡ್ಕೊಂಡು ಮಾಡೋ ತಯಾರಿ ಏನು, ಅಷ್ಟೆಲ್ಲಾನು ಕೇಳ್ಕೊಂಡು ನಾವು ಮಾಡ್ತಿರ್ತೀವಿ, ಮಾಡ್ತೀವಿಲ್ರಿ? ಹುಟ್ಟು ಹಬ್ಬವನ್ನು ಆಚರಿಸ್ತೀವಿ, ಆಚರಿಸ್ಕೋತೀವಿ. ಆಚರಿಸ್ಕೋಬೇಕೋ ಬೇಡೋ ಅದು ಪ್ರಶ್ನೆ ಎರಡು, ಅದು ನನಗೆ ಸಂಬಂಧಿಸಿದ ವಿಷಯ ಅಲ್ಲ. ಯಾರು ಬೇಕಾದವರು ಆಚರಿಸ್ಕೋತಾರ, ಬೇಡದವರು ಬಿಟ್ಟಿರ್ತಾರೆ. ಅದೇನು ಭಾಳ ವಿಶೇಷ ಅಂತ ನಾನು ತಿಳ್ಕೊಂಡಿಲ್ಲ. ಆದರೆ ಇಲ್ಲಿ ನಮ್ಮ ಆಕ್ಷೇಪ ಇರೋದು ಒಂದಕ್ಕೆ, ಹುಟ್ಟು ಹಬ್ಬವನ್ನು ಆಚರಿಸುವಾಗ ಏನು ಮಾಡ್ತೀರಿ? ಅದೇನೋ ಬೆಲ್ಲದ್ದನ್ನು ಎದ್ರದ ಏನು ಮಾಡಿರ್ತಾರಲ್ರಿ, ಕೇಕ್ ಕೇಕ ಆಮೇಲೆ ಅಂಗೈಗೆ ಹಚ್ಕೊಂಡ್ರೆ ನೆಕ್ಕ ಕೇಕ್ ಬೇಕು, ಆಮೇಲೆ ಮೇಣಬತ್ತಿಯನ್ನು ಹಚ್ಚಿ ಇಟ್ಟಿರ್ತಾರೆ, ಆಮೇಲೆ ಊದಿ ಆರಿಸೋದು, ಆರಿಸಿ ಹುಟ್ಟು ಹಬ್ಬವನ್ನು ಆಚರಿಸೋದು. ಇದು ಪಾಶ್ಚಿಮಾತ್ಯ ಸಂಸ್ಕೃತಿ. ಆ ಪಾಶ್ಚಿಮಾತ್ಯ ಅನ್ನೋ ಕಾರಣಕ್ಕೆ ನಾವು ಅದನ್ನು ಬೇಡ ಅಂತ ಹೇಳೋ ನಮ್ಮ ಅಭಿಪ್ರಾಯ ಅಲ್ಲ. ಗಮನಿಸಬೇಕು, ನಮ್ಮ ದೇಶದ ಸಂಸ್ಕೃತಿ ದೀಪವನ್ನು ಬೆಳಗುವಂಥದ್ದು, ದೀಪವನ್ನು ಊದಿ ಆರಿಸೋದಲ್ಲ, ದೀಪವನ್ನು ಕಡಿಯುವ ಸಂಕೇತವನ್ನು ಆಚರಣೆಯನ್ನು ಇಟ್ಟುಕೊಂಡು ನಾವು ಹುಟ್ಟು ಹಬ್ಬವನ್ನು ಆಚರಿಸಿಕೊಳ್ಳೋದು ಸೂಕ್ತ ಅಲ್ಲ. ನಾನು ಈ ಸಂದರ್ಭದೊಳಗೆ ಪ್ರಸಂಗ ಬಂತು ಅಂತ ಹೇಳ್ತೀನಿ, ನಿಮ್ಮೆಲ್ಲರ ಗಮನಕ್ಕೆ ತರ್ತೀನಿ. ಹುಟ್ಟು ಹಬ್ಬವನ್ನು ಆಚರಿಸೋರಿದ್ರೆ ಆಚರಿಸ್ಕೋರಿ, ಏನು ನಮ್ದೇನು ಅದಕ್ಕೇನು ತಕರಾರಿಲ್ಲ. ಆದರೆ ಒಂದು, ದೀಪವನ್ನು ಆರಿಸಿ ಬೇಡ, ದೀಪವನ್ನು ಹಚ್ಚುವ ಮೂಲಕ ನಾನು ಭವಿಷ್ಯವನ್ನು ಬೆಳಗುತ್ತೀನಿ, ನನ್ನ ಬದುಕನ್ನು ಬೆಳಗಿಕೊಳ್ತೀನಿ ಅಂತ ತಿಳ್ಕೊಂಡು ಹೇಳಿ ಅನ್ನೋ ಹಿನ್ನೆಲೆಯೊಳಗೆ ಹಂಗೆ ಹುಟ್ಟು ಹಬ್ಬವನ್ನು ಆಚರಿಸ್ರಿ, ಅದು ಸಾರ್ಥಕವಾದಂಥದ್ದು. ದೀಪ ಊದಿ ಆರಿಸೋದು ಅದು ಪಾಶ್ಚಿಮಾತ್ಯ ವ್ಯವಸ್ಥೆ. ಅಂಥ ವ್ಯವಸ್ಥೆ ನಮಗೆ ಮಾದರಿ ಆಗಬಾರದು, ಅಂಥದ್ದು ಮಾದರಿ ಆಗಬೇಕಾಗಿಲ್ಲ. ಆದರೆ ಎಲ್ಲವೂ ಅವರ ಆದರ್ಶ ನಮಗೆ ಯಾವುದೂ ಇಲ್ಲ, ನಮಗೆ ಬೇಡ ಅಂಥೇಳಿ ಹಿಂಗೆ ನನ್ನ ವಿಚಾರ ಅಲ್ಲ. ಯಾವುದು ಸರಿಯದ ಅದನ್ನು ಪ್ರಾಮಾಣಿಕವಾಗಿ ಗೌರವಿಸೋಣ, ಸ್ವೀಕರಿಸೋಣ. ಅವರು ಬೇರೆ ರಾಷ್ಟ್ರದವರೇ ಇರಲಿ ಅಥವಾ ನಮ್ಮ ಪಕ್ಕದ ರಾಷ್ಟ್ರ ಪಾಕಿಸ್ತಾನರೇ ಇರಲಿ, ಒಳ್ಳೇದು ಏನಾರ ಇತ್ತಂದ್ರೆ ತಗೊಳ್ಳೋಣ, ಏನು ಅದನ್ನು ನಾವು ಆ ಕೆಟ್ಟ ಭಾವನೆಯಿಂದ ನೋಡುವಂಥದ್ದಲ್ಲ. ಆದರೆ ಅಂಧಾನುಸರಣೆ ಅಥವಾ ತಪ್ಪು ಆಚರಣೆಗಳನ್ನು ತಿಳಿಲಾರದೆ ಅವರನ್ನ ಬೆನ್ನಹತ್ತಿ ಅನುಸರಿಸಿಕೊಂಡು ಹೋಗುವಂಥ ಬೌದ್ಧಿಕ ದಾರಿದ್ರ್ಯ ನಮ್ಮ ದೇಶಕ್ಕೆ, ನನ್ನ ಭಾರತಕ್ಕೆ ಬಂದಿಲ್ಲ ಅಂಥೇಳಿ ನಾನು ಭಾವಿಸ್ಕೋತೇನೆ. ಅಂಥ ವಿಚಾರಗಳನ್ನು ಸುಮ್ಮನೆ ಗಮನದಲ್ಲಿಟ್ಟುಕೊಳ್ಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಡ್ತಾ, ಜನ್ಮ ಹುಟ್ಟುವಾಗ ನಮ್ಮ ಜನ್ಮ ಅಳುವಿನಿಂದ ಪ್ರಾರಂಭ ಆಗ್ತದೆ ಅಲ್ಲ? ಹುಟ್ಟು ಅಳುವಿನಿಂದ ಪ್ರಾರಂಭ ಆಕತಿ. ಹುಟ್ಟುವಾಗ ಹೆಂಗೆ ಹುಟ್ಟುತ್ತದೆ ರೀ ಮಗು? ಅಳ್ಕೋತ ಹುಟ್ಟುತ್ತದ. ಅಳ್ತೈತಿಲ್ರಿ? ಅಳ್ತೈತಿ. ಅಳಬೇಕು. ಅಳಲಿಲ್ಲ ಅಂದ್ರೆ ಮತ್ತೆ ಚಿವುಟ್ ನೋಡ್ತಾರ. ಅವಾಗೂ ಅಳಲಿಲ್ಲ ಅಂದ್ರೆ ಏನದ್ರ ಅರ್ಥ? ಹುಡುಗಗೆ ಬಾಯಿಲ್ಲ, ಕೂಸಿಗೆ ಬಾಯಿಲ್ಲ ಅಂತ ಒಂದಾಕತಿ, ಕೂಸು ಉಳಿದಿಲ್ಲ ಅಂತಾರೆ ಆಕತಿ. ಎರಡರಾಗ ಒಂದು. ಆ ಕಾರಣಕ್ಕೆ ಹುಟ್ಟಿದ ಕೂಡಲೇ ಅಳ್ತದ, ಅಳಬೇಕು. ಆದರೆ ಬಹಳ ಜನ ಅಳುವುದನ್ನ ಬಹಳ ಬೇರೆ ಬೇರೆ ಅರ್ಥದೊಳಗ ಯಾಕೆ ಅಳ್ತಿದ್ದಿ? ಅನುಭಾವಿ ಜ್ಞಾನಿಗಳ ದೃಷ್ಟಿಯೊಳಗ ಒಂದು ಕೂಸು ಹುಟ್ಟಿದ ತಕ್ಷಣ ಅಳುವಂಥ ಮಗುವನ್ನು ನೋಡಿ ಜ್ಞಾನಿ ಕೇಳ್ತಾನೆ, ಅಳುತ್ತಿದ್ಯಾ ಕೂಸೆ ಅಳುತ್ತಿದ್ಯಾ, ಈ ಭವಕ್ಕೆ ಬಂದೇನೆಂದು ಅಳುತ್ತಿದ್ಯಾ ಕೂಸೆ ಅಳುತ್ತಿದ್ಯಾ. ಒಂದು ಈ ಭವಕ್ಕ, ಭವ ಅಂತಂದ್ರೆ ಹುಟ್ಟು ಸಾವಿನ ವ್ಯವಸ್ಥೆಗೆ ನಾನು ಬನ್ನಿ ಅಂತ ಕೊಂಡು ಹೇಳಿ ನೀನು ಅಳ್ತೀಯೇನು ಅಂತ ಹೇಳಿ ಒಬ್ಬ ಜ್ಞಾನಿ ಪ್ರಶ್ನೆ ಮಾಡ್ತಾನೆ ಮಗುವಿಗೆ. ಆದರೆ ನಮ್ಮ ಹುಟ್ಟು ಅಳುವಿನೊಂದಿಗೆ ಪ್ರಾರಂಭ ಆಗ್ತದೆ, ಆದರೆ ನಮ್ಮ ಬದುಕು ಅಳ್ಕೋತ ಉಳಿಬಾರ್ದು. ಹುಟ್ಟುವಾಗ ಅಳಲಿ, ಅಳಬೇಕು, ಅಳಲಿ, ನಡೀತದ. ಆದರೆ ನಮ್ಮ ಬದುಕು ಬದುಕುವಾಗ ಅಳ್ಕೋತ ಬದುಕಂಗಿಲ್ಲ. ಕೆಲವು ಮಂದಿ ನೋಡ್ರಿ, ನೀವು ಸುಮ್ಮನೆ ಮಾತಾಡಿಸ್ರಿ, ಅವ್ರು ಏನು ಇದ್ದದ್ದು ಇರ್ಲಾರ್ದು ಎಲ್ಲ ಹೇಳ್ಕೊಂಡು ನಳ್ಳಕನ ಚಾಲೂ ಮಾಡಿಬಿಡ್ತಾರೆ. ಅಳ್ಕೋತಾನೆ ಏನು ಮಾಡಿದ್ರಿ, ನಮ್ದು ಹಂಗಾದ್ರಿ, ನಮ್ದು ಹಿಂಗಾದ್ರಿ, ಚಾಲೂನ ಹಿಂಗೆ. ಈ ಅಳ್ಕೋತ ಇರುವಂಥದ್ದೇನದಲ್ಲ, ಮನುಷ್ಯ ಕಷ್ಟದೊಳಗೆ ಹುಟ್ಟೋದು ತಪ್ಪಲ್ಲ, ನೋವಿನೊಳಗೆ ಹುಟ್ಟೋದು ತಪ್ಪಲ್ಲ, ಆದರೆ ನಂತರದೊಳಗೂ ಆ ಕಷ್ಟವನ್ನ ನೋವನ್ನ ಇಟ್ಕೊಂಡೇ ಉಳಿತಕ್ಕಂಥದ್ದು ಬಹಳ ದೊಡ್ಡ ಅಪರಾಧ. ನಮ್ಮ ಬದುಕು ಹಿಂಗಾಗಬೇಕಲ್ಲ, ಆ ನೋವನ್ನ ಮೆಟ್ಟಿ ನಿಂತು ಕಷ್ಟವನ್ನ ಆತ್ಮವಿಶ್ವಾಸದಿಂದ ಎದುರಿಸೋ ರೀತಿಯೊಳಗ ನಾವು ಬದುಕಿದೀವಿ ಅಂತಂತಂದ್ರೆ ನಮ್ಮ ಬದುಕಿಗೆ ಬಹಳ ದೊಡ್ಡ ಅರ್ಥ ಇರ್ತದ, ಬಹಳ ದೊಡ್ಡ ಬೆಲೆ ಇರ್ತದ. ಅಂಥ ಬದುಕನ್ನ ಬದುಕಿರ್ತಕ್ಕಂಥವ್ರು ಶರಣರು. ನೋಡ್ರಿ, ಹೆಂಗ ಅನುಭವದಿಂದ ಸಂಸ್ಕಾರವಂತನಾಗ್ತಾನ ಮನುಷ್ಯ. ಹುಟ್ಟಿನಿಂದ ನೋಡ್ರಿ, ಹುಟ್ಟಿನೊಳಗೆ ನಮ್ಮ ಜೀವನ ಪ್ರಾರಂಭ ಆದ್ರೂ ಸಹಿತ ಅನುಭವದಿಂದ ಸಂಸ್ಕಾರ ದೊರೀತದ. ಶರಣರು ಯಾಕೆ ದೊಡ್ಡವರಾದ್ರು ಅಂತಂದ್ರೆ ರೊಕ್ಕ ರೂಪಾಯಿ ಸಂಪತ್ತಿನಿಂದಲ್ಲ, ಅವರು ಗಳಿಸಿಕೊಂಡಿರ್ತಕ್ಕಂಥ ಅನುಭವದಿಂದ, ಅವರಲ್ಲಿರ್ತಕ್ಕಂಥ ಜ್ಞಾನ ಸಂಪತ್ತಿನಿಂದ ಅವರು ದೊಡ್ಡವರಾದರೆ ಹೊರತು ಬೇರೆ ಯಾವುದೇ ಈ ಲೌಕಿಕ ಹೊರಗಿನ ವಸ್ತುಗಳನ್ನು ಸಿರಿ ಸಂಪತ್ತಿನಿಂದ ಅವರನ್ನು ದೊಡ್ಡವರು ಅಂತ ಹೇಳಿ ನಾವು ಗುರುತಿಸೋದಕ್ಕೆ ಆಗುವುದಿಲ್ಲ. ಆ ಹಿನ್ನೆಲೆಯೊಳಗೆ ಜೀವನ ನಗುವಿನಿಂದ ಕೂಡಿರ್ಬೇಕು, ಆಮೇಲೆ ಸಾವು ಸಹಿತ ನಗುವಿನೊಂದಿಗಿರ್ಬೇಕು. ಹೇಳೋದು ಭಾಳ ಸರಳ ರೀ. ಈಗೇನು ಹೇಳಿನಲ್ಲ ಇದನ್ನು ಇದನ್ನು ಹೇಳೋದು ಭಾಳ ಸರಳ ನೋಡ್ರಿ. ಒಂದಿಷ್ಟು ಏನ್ರ ತ್ರಾಸ ಆಗಾಕೈತು, ಡಾಕ್ಟ್ರ್ ಏನ್ರೆ ಉಳ್ಯಾಂಗಿಲ್ಲ ಅಂತ ಏನ್ರಿ ಹಿಂಗೆ ಉಳ್ಯಾಂಗಿಲ್ಲ ಅಂತ ಅನ್ನೋದು ಬೇಡ, ಬರೀ ಹಿಂಗೆ ಗೋನ್ ಅಳಿಗಾಡಿಸಿದ್ರು ಸಾಕು, ಪೇಷಂಟ್ ಇನ್ನೊಂದು ತಾಸು ತಡಿದು ನ ದೌಡ ಜಿಗಿತೈತೆ. ಅವ್ನು ಭಾಳ ಶಾಣೆ ಇರ್ಬೇಕು. ಒಂದು ಸಲ ಆರಾಮಿರ್ಲಾರ್ದಕ್ಕೆ ಆಪ್ರೇಷನ್ನಿಗೆ ತೊಗೊಂಡು ಹೋದ್ರ ಪೇಷಂಟ್ ಭಾಳ ಗಾಬರಿ ಆಗಿದ್ದ. ಆಪ್ರೇಷನ್ನ ಗೊತ್ತಿಲ್ಲ ಅವನಿಗೆ, ಗುಳಿಗೆ ಇಂಜೆಕ್ಷನ್ನ ಗೊತ್ತಿಲ್ಲ, ಇನ್ನು ಆಪ್ರೇಷನ್ ಏನು. ಆಪ್ರೇಷನ್ನಿಗೆ ತೊಗೊಂಡು ಹೋದರು. ಆಪ್ರೇಷನ್ನಿಗೆ ತೊಗೊಂಡು ಹೋದ ನಂತರ ಒಳಗೆ ಆಪ್ರೇಷನ್ ಥಿಯೇಟ್ರ್ನೊಳಗೆ ತೊಗೊಂಡು ಹೋಗೋಕ್ಕಿಂತ ಮೊದಲ ಅವನಿಗೊಂದಿಷ್ಟು ಮಾತಾಡ್ಸುನು ಅಂತ ಕೊಂಡೇಳಿ ಕೌನ್ಸಿಲಿಂಗ್ ಅಂತಾರ. ಡಾಕ್ಟ್ರು ಅವನು ಕರೆದ್ರು. ಕರೆದು ಅವನಿಗೆ ಒಂದಿಷ್ಟು ಮಾರ್ಗದರ್ಶನ ನೀಡಬೇಕು, ಹೇಳಬೇಕು ಅಂತ ಹೇಳಿ. ಅವಾಗ ಆ ಪೇಷಂಟಿಗೆ ಮಾತಾಡಿಸಿರು, ಆಪ್ರೇಷನ್ ಸಂಬಂಧ ಹೆದರ್ಬೇಡಪ್ಪ, ಅದೇನು ಕಾಮನ್ ಇದೆ, ಅಂಥ ದೊಡ್ಡ ಆಪ್ರೇಷನ್ ಅಲ್ಲ, ಮೇಜರ್ ಅಲ್ಲ ಅಂತ ಹೇಳಿದರು. ಆಪ್ರೇಷನ್ ಏನು ದೊಡ್ಡದಲ್ಲ, ಧೈರ್ಯವಾಗಿರು ಅಂತ ಹೇಳಿದರು. ಅವಾಗ ಅವ ಹೇಳ್ದ, ಲಕ್ಷ ಕೊಡ್ರಿ. ಆ ಪೇಷಂಟ್ ಹೇಳ್ತಾನೆ ಡಾಕ್ಟ್ರಿಗೆ, ನನಗೇನಿದಿಲ್ರಿ, ಆದ್ರೆ ಇದು ನಂದು ಫಸ್ಟ್ ಆಪ್ರೇಷನ್ನು, ಒಂದು ಸ್ವಲ್ಪ ಭಯ ಅನ್ಸಾಕತೈತಿ. ಅವಾಗ ಡಾಕ್ಟ್ರ್ ಹೇಳ್ರು, ಏನು ಕಾಳಜಿ ಮಾಡ್ಬೇಡ, ನಂದು ಇದು ಫಸ್ಟ್ ಆಪ್ರೇಷನ್ನು ಅಂದ್ರೆ ಅವರು. ಅವಾಗ ಗದ್ಲು ಬಿತ್ತು ನೋಡ್ರಿ. ಅವನಿಗೆ ಫಸ್ಟ್ ಇರಲಿ, ಮಾಡವನಿಗೆ ಫಸ್ಟ್ ಅಂದ್ರೆ ಇನ್ನೂ ಗಾಬರಿ ಆತ್. ಮತ್ತೆ ಡಾಕ್ಟ್ರ್ ಕೊಳ್ಳಾಗ ಮಾಲಿತ್ತು, ಆಪ್ರೇಷನ್ ಥಿಯೇಟರ್ದ ಒಳಗೆ ಹೋಗುವ ಹೊತ್ತಿನೊಳಗೆ ಡಾಕ್ಟ್ರ್ ಕೊಳ್ಳಾಗ ಮಾಲಿತ್ತು. ಪೇಷಂಟ್ ಒಳಗೆ ತೊಗೊಂಡು ಹೋಗುವ ಹೊತ್ನ್ಯಾಗ ಪೇಷಂಟ್ ಡಾಕ್ಟ್ರ್ ಮಾರಿನ ನೋಡ್ತಿದ್ದ. ಪೇಷಂಟ್ ಕೇಳಿದ, ನೀವು ಮಾಲಿ ಯಾಕೆ ಹಾಕೊಂಡಿರಿ? ಡಾಕ್ಟ್ರ್ ಹೇಳಿದ್ರು, ಇದು ಫಸ್ಟ್ ಆಪ್ರೇಷನ್ ನಂದು, ಸಕ್ಸಸ್ ಆತಂದ್ರೆ ಈ ಮಾಲಿ ನನಗೆ, ಫೇಲ್ ಆತಂದ್ರೆ ಈ ಮಾಲಿ.
ನಿನಗ ಪೇಷಂಟಿಗೆ ಮೊದಲನೇ ಆಪ್ರೇಷನ್ ಇರ್ಬೇಕು, ಆದ್ರೆ ಡಾಕ್ಟ್ರಿಗೆ ಮೊದಲನೇ ಆಪ್ರೇಷನ್ ಅಂದ್ರೆ ಮತ್ತಷ್ಟು ಭಯ ಆಯ್ತು ಅವನಿಗೆ. ಅದಕ್ಕೆ ಅವಾಗ ಅವ ಹೇಳಿದ, ನಂದೇನೋ ಮೊದಲನೇ ಆಪ್ರೇಷನ್ನು ಸರಿ, ಡಾಕ್ಟ್ರು ಅವ್ರದ್ದು ಮೊದಲನೇ ಆಪ್ರೇಷನ್ ಇದಂತ ಹೇಳಾಕತ್ಯಾರ ಅಂದ ಮೇಲೆ ನಂದು ಏನೈತೋ ಹೆಂಗೈತೋ ಏನಾಕೈತೋ ಏನೋ ಇದ ಹೆದರಿಕೆ ಒಳಗನೆ. ಖರೆ ಅಂತಂದ್ರೆ ಅವ ಆರಾಮಾಗುವಂಥದ್ದೇ ಅದು ಕೇಸು, ಭಾಳ ದೊಡ್ಡ ಸೀರಿಯಸ್ ಏನಿರಲಿಲ್ಲ. ಆ ಡಾಕ್ಟ್ರು ಯಾವಾಗ ಮೊದಲನೇ ಆಪ್ರೇಷನ್ ಅಂದರು ನಂದೇನು ನೇಮ್ ಇಲ್ಲ ಅಂತ ತಿಳ್ಕೊಂಡು ಹೇಳಿ ಅದೇನು ಕೋಮಾಕ್ ಹೋಗಿತ್ತದು, ಅದನ್ನ ಇದನ್ನ ಮಾಡ್ತಾರೆ ನೋಡ್ರಿ, ಹಾಂ ಏನು ಹಾಂ ಇದನ್ನ ಕೊಡ್ತಾರೇನೆ ಅದಕ್ಕೆ ಪ್ರಜ್ಞೆ ತಪ್ಸಾಕ. ಅದನ್ನೇನು ಕೊಟ್ಟಿದ್ರು ಆಪ್ರೇಷನ್ ಮುಗಿದ ಮೇಲೆ ಅದು ಕ್ರಮೇಣ ಕಮ್ಮಿಯಾಗಿ ಪ್ರಜ್ಞೆ ಬರ್ಬೇಕಲ್ಲ, ಪ್ರಜ್ಞೆ ಏನು ತಪ್ಪಿತ್ತು ಕಡೆಗೆ ಪೂರಾ ತಪ್ಪೇ ಹೋತ ಒಂದು ಹೆದರಿ. ಭಾಳಷ್ಟು ಸಲ ಭಯದಿಂದ ನಾವು ಇದಾಕ್ಕೀವಿ. ಆ ಕಾರಣಕ್ಕೆ ನೆನಪಿಟ್ಕೊಳ್ರಿ, ಎಷ್ಟೇ ದೊಡ್ಡದಿರಲಿ ಏನೇ ಇರಲಿ ಭಯಕ್ಕೆ ಬೀಳಬಾರ್ದು. ಭಯ ನಮ್ಮನ್ನು ಅರ್ಧ ಕೊಲ್ತದ, ಭಯ ನಮ್ಮನ್ನು ಅರ್ಧ ನಾಶ ಮಾಡ್ತದೆ. ಯಾವ ಧೈರ್ಯವಾಗಿ ಇರ್ತಾನೆ, ಆತ್ಮವಿಶ್ವಾಸದಿಂದ ಇರ್ತಾನೆ. ಶರಣರು ನೋಡ್ರಿ, ಈ ಸಾವಿಗೆ ನೋವಿಗೆ ಹೆದರ್ತಕ್ಕಂಥವರಲ್ಲ. ಅಂಜಿದರಾಗದು, ಅಳುಕಿದರಾಗದು, ವಜ್ರ ಪಂಜರದೊಳಗಿಕ್ಕಿದರಾಗದು, ಜಾತಸ್ಯ ಮರಣಂ ಧ್ರುವಂ ಎಂದಿತ್ತು ಕೂಡಲ ಸಂಗಮ ದೇವರ ವಚನ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಅಂಜಿದರಾಗದು, ಅಳುಕಿದರಾಗದು ಅಲ್ಲ. ನಾವು ಹೆದರಿದ್ರೆ ಅಂಜಿದ್ರೆ ನಮ್ಮನ್ನು ಬಿಡ್ತದೇನ್ರಿ ಸಾವು? ನಾವು ಭಯಕ್ಕೆ ಬಿದ್ದಿವಿ ಅಂತಂದ್ರೆ ಸಾವು ನಮ್ಮನ್ನೇನಾದರೂ ಬಿಡ್ತದೇನೋ? ಬಿಡೋದಿಲ್ಲ. ಸಾವು ಬಂದಿತ್ತು ಅಂದ್ರೆ ಬಂದಿರ್ತದೆ, ಬಂದಿಲ್ಲ ಅಂದ್ರೆ ಬಂದಿರಂಗಿಲ್ಲ ಅಂತಾರೆ. ಎಲ್ಲಕ್ಕಿಂತಲೂ ಮುಖ್ಯ ಗಟ್ಟಿರ್ಬೇಕ್ರಿ ಅಂತ ಹೇಳಿ. ಏನು ಹಿಂಗೆ ಕೈ ತೋರಿಸ್ತಾರೆ, ಗಟ್ಟಿರಬೇಕು, ಹಣೆ ಬರ ಗಟ್ಟಿರಬೇಕು. ಯಾರು ಬರೀತಾರ್ರಿ ಹಣೆ ಬರ? ಅವರು ಇವರು ಬರೀತಾರೆ ಅನ್ನತಕ್ಕಂಥ ನಂಬಿಕೆ, ಮಾತಿನ ತಿಳುವಳಿಕೆ ನಮಗೆ ಬೇಡ. ನಮ್ಮ ಹಣೆ ಬರ, ಹಣೆ ಬರದೊಳಗ ನಮ್ಮ ಹಣೆಯೊಳಗ ನಮ್ಮ ಹಣೆ ಬರ ಇರೋದಿಲ್ಲ. ನಮ್ಮ ರಟ್ಟೆಯೊಳಗ, ನಮ್ಮ ಕೈಯೊಳಗ, ನಮ್ಮ ಎದೆಯೊಳಗ ಆತ್ಮವಿಶ್ವಾಸ, ಅದು ನಮ್ಮ ಹಣೆ ಬರವನ್ನು ನಿರ್ಧರಿಸ್ತದ. ಅದು ನಮ್ಮ ಹಣೆ ಬರವನ್ನು ನಿರ್ವ ನಿರ್ಧರಿಸ್ತದ. ಬರ್ಲಿ, ಹುಟ್ಟಿದವ ಸಾಯ್ತಾನೆ, ಯಾವೇನು ಇಲ್ಲೇ ಗೂಟ ಬಿಡ್ಕೊಂಡು ಕುಂಡ್ರವ್ರು ಅದಾರ? ಯಾವ ಕುಂಡ್ರವ ನಾನ?
ಯಾರಿಗೂ ಬಿಟ್ಟದ್ದಲ್ಲ, ಎಲ್ಲರಿಗೂ ಒಂದು ದಿವ್ಸ ಪಾಳೆ ಪ್ರಕಾರ ಒಂದು ಫಸ್ಟ್ ಒಂದು ಸೆಕೆಂಡ್. ಇವತ್ತು ನಂದ, ನಾಳೆ ಮತ್ತೊಂದ, ಏನಾಗುತ್ತದೆ? ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಅಂಜಿದರಾಗದು ಅಳುಕಿದರಾಗದು, ಬರ್ಲಿ ಜಾತಸ್ಯ ಮರಣಂ ಧ್ರುವಂ ಎಂದಿತ್ತು. ಹುಟ್ಟಿದವ ಒಂದು ದಿವಸ ಸಾಯ್ತಾನ, ಸಾಯ್ಬೇಕು. ಏನಾಗುತ್ತದೆ? ಸಾವಿಗೆ ಹೆದರಿ ಪಲಾಯನ ಮಾಡುವಂಥದ್ದಲ್ಲ, ಎಲ್ಲಿಯೋ ಓಡಿ ಹೋಗುವಂಥದ್ದಲ್ಲ. ನಾವು ಎಲ್ಲಿ ಹೋದ್ರೂ ನಮ್ಮನ್ನ ಬಿಡುವುದಿಲ್ಲ. ಲಕ್ಷ್ಯದಾಗಿಟ್ಕೋರಿ. ಕೆಲವು ಮಂದಿ ಕೇಳ್ಬೇಕ್ರಿ, ತೀರಿ ಹೋದ ಮೇಲೆ ಏನ್ರಿ ಹೆಂಗಾತು ಅಂತ ಕೇಳಬೇಕು. ಒಮ್ಮಿಂದೊಮ್ಮಿಗೆ ಹಿಂಗಾತ್ರಿ, ನಾವೆಲ್ಲ ರಗಡಿದನ್ ಮಾಡಿದೀವಿ, ಮೋಟ್ರ್ ಸಿಗ್ಲಿಲ್ರಿ ದೌಡ, ಸಿಕ್ಕಿತ್ತಂದ್ರೆ ಕರ್ಕೊಂಡು ಹೋಗಿದ್ರ ಆರಾಮಾಕಿತ್ರಿ, ಒಟ್ಟ ಒಂದು ಗಾಡಿ ಸಿಗಲಿಲ್ಲ. ಎಲ್ಲ ಸುಳ್ಳು. ಗಾಡಿ ಸಿಗಲಿಲ್ಲ, ಅದಾಗಲಿಲ್ಲ, ಸುಮ್ಮನೆ ನೆಪ. ಗಾಡಿ ಸಿಗಲಿಲ್ಲ, ಮಾಡಲಿಲ್ಲ, ಇವೆಲ್ಲ ನೆಪಗಳವು. ಆದರೆ ಅಲ್ಲಿಗೆ ಒಂದು ಮಾತು ಹೇಳ್ತಾರೆ ಶರಣರು, ನೆನಪಿಟ್ಕೊಳ್ರಿ, ಬಹಳ ಸುಂದರವಾದ ಸಾಲು. ನಿಮ್ಮ ಮನೆಯೊಳಗೆ ಅದನ್ನು ಬರ್ಕೊಂಡ್ರು ಅಡ್ಡಿ ಇಲ್ಲ, ಮನೆಯಾಗ ಬರೀದಿದ್ರು ಚಿಂತಿಲ್ಲ, ನಿಮ್ಮ ಮನುಷ್ಯನಾಗ ಬರ್ಕೋರಿ. ಅದೇನು ಮಾತು ಅಂತಂತಂದ್ರೆ, ಆಯುಷ್ಯ ತುಂಬಿದಲ್ಲದೆ ಮರಣವಿಲ್ಲ. ನಮ್ಮ ಆಯುಷ್ಯ ಪೂರ್ತಿ ಆಗುವವರೆಗೂ ನಮ್ಮ ಮ್ಯಾಲ ಬುಲ್ಡೋಜರ ಓಡಿದ್ರು ಸಹಿತ ನಮಗೇನು ಆಗುವುದಿಲ್ಲ ಅನ್ನತಕ್ಕಂಥದ್ದನ್ನ ನಾವು ಗಟ್ಟಿಯಾಗಿ ನೆನಪಿಟ್ಕೋಬೇಕು. ಬೇಕಾದಿರ್ಲಿ ಅದು, ಯಾವ ಬೇಕಾದವ ಬರ್ಲಿ, ಎದುರಿಗೆ ಬಂದ್ ನಿಲ್ಲಿ. ಆ ಕೆಲವು ಮಂದಿ ಅಂತಿರ್ತಾರ, ಅವ ಹಂಗದನ ಇವ ಹಂಗದನ, ಬೇಕಾದಿರ್ಲಿ, ಎದುರಿಸುವಂಥ ಶಕ್ತಿ. ನೀವು ಸಣ್ಣ ಸಣ್ಣ ಘಟನೆಗಳನ್ನ ನೋಡ್ರಿ. ಒಂದು ಒಂದು ಜೇಡರ ಹುಳ, ಒಂದು ಜೇಡರ ಹುಳ ಆಣಿ ಸೊಂಡಿ ಒಳಗೆ ಹೋತಂದ್ರ ಆಣಿ ಸಾಯ್ತೈತಿ. ಆ ಜೇಡರ ಹುಳದ ತಾಕತ್ತು ಎಷ್ಟ್ರಿ? ಎಷ್ಟದ್ರ ತಾಕತ್ತು? ಅದು ಆಣಿ ಸೊಂಡಿ ಒಳಗೆ ಹೋತು ಅಂತಂದ್ರ ಆಣಿಯ ಮುಖ್ಯ ಭಾಗವನ್ನ ಕಡಿತು ಅಂತಂದ್ರ ಆ ಆಣಿ ಸತ್ತು ಬೀಳ್ತದ. ಕೆಲವು ಮಂದಿ ಅಂತಿರ್ತಾರ, ಇದೇನ್ರಿ ತಗಣಿ ವರದಂಗ ವರಿತೀನಿ, ಒಮ್ಮೊಮ್ಮೆ ತಗಣಿನ ನಿನ್ನ ಜೀವ ತಗೋತೈತೆ ಅನ್ನೋದು ಗೊತ್ತಿರೋದಿಲ್ಲ ಭಾಳ ಮಂದಿಗೆ. ಭಾಳ ದೊಡ್ಡ ದೊಡ್ಡ ಮಾತಾಡ್ತಾರ. ಅವೇಟ್ರಿ ನನ್ನ ಕೈಯಾಗ? ಇಂಥ ದಿಮಾಕ್ ಬಿಡಬೇಕು. ಯಾರು ಯಾರ ಕೈಯಾಗಲ್ಲ. ಮನುಷ್ಯ ಕೊಲ್ಲುವವನಾದರೆ ಕಾಯುವ ಒಬ್ಬ ಬಹಳ ದೊಡ್ಡವಿರ್ತಾರೆ. ಕೊಲ್ಲವ್ರ ಏನ್ ಮಾಡಕ್ ಸಾಧ್ಯದ? ಸಾಧ್ಯ ಇಲ್ಲ, ಎಂದಿಗೂ ಸಾಧ್ಯ ಇಲ್ಲ. ಅಂಥದ್ದಕ್ಕ ನಾವು ವಿಚಾರಣೆ ಮಾಡಬಾರ್ದು. ಒಮ್ಮೆ ವೈದ್ಯರು ಆಸ್ಪತ್ರೆಗೆ ಕರ್ಕೊಂಡು ಹೋಗಿರ್ತೀರಿ ಪೇಷಂಟ್, ಏನಾರ ಖರ್ಚಾಗ್ಲಿ ಡಾಕ್ಟ್ರೆ, ನಿಮ್ ಕಾಲು ಹಿಡ್ಕೋತೀವಿ, ಹೆಂಗಾರೆ ಮಾಡಿ ಉಳಿಸ್ರಿ ಅಂತ ಕೇಳ್ತಿರ್ತೀವಿ. ಅವಾಗ ನೀವೇನು ಕಾಳಜಿ ಮಾಡಬೇಡ್ರಿ, ನಾ ಉಳಿಸ್ಕೋತೀನಿ ಅಂತ ಹೇಳ್ತಿರ್ತಾರೆ ಡಾಕ್ಟ್ರ್. ಅವಾಗ ದೇವ್ರ ನಗತಾನಂತ, ಯಾಕ?
ಯಾಕ್ರಿ? ಉಳಿಸ್ಕೊಳ್ಳಾಕ ಇವನ ಕೈಯಾಗ ಏನದ? ಮನುಷ್ಯನ ಪ್ರಯತ್ನ ಅಷ್ಟೇ. ಉಳಿಸ್ಕೊಳ್ಳೋದು ಬಿಡೋದು ಅದು ನಮ್ಮ ಕೈಯೊಳಗಿರೋದಿಲ್ಲ, ಅದು ಇರೋದೇ ಬೇರೆ ಕಡೆಗೆ. ಆದರೆ ಇಲ್ಲಿ ನಾವು ಚೆನ್ನಾಗಿ ಅರ್ಥಕೊಂಡಿರ್ಬೇಕು, ತಿಳ್ಕೊಂಡಿರ್ಬೇಕು. ಆಯುಷ್ಯ ತುಂಬಿದಂದಲ್ಲದೆ ಮರಣವಿಲ್ಲ ಅನ್ನತಕ್ಕಂಥದ್ದು. ಅಂಥ ಹಿನ್ನೆಲೆಯೊಳಗ ನಮ್ಮ ಬದುಕಿನೊಳಗ ಆತ್ಮವಿಶ್ವಾಸವನ್ನು ನಾನು ಉದ್ದೇಶಪೂರ್ವಕವಾಗಿ ಹೇಳಾಕತ್ತೀನಿ. ಇದನ್ನು ಭಾಳಷ್ಟು ಸಂದರ್ಭದೊಳಗೆ ಗಾಬರಿ ಆಗ್ತೀವಿ ನಾವು, ಆಗಬಾರ್ದು, ಗಾಬರಿ ಆಗಬಾರ್ದು. ಏನು ಬರ್ತದ ಅದನ್ನು ಸಮಾಧಾನದಿಂದ ಎದುರಿಸುವಂಥ ಒಂದು ವ್ಯವಸ್ಥೆಯನ್ನು ನಾವು ರೂಢಿಸ್ಕೊಂಡಿವಿ ಅಂತಂದ್ರೆ ಲಕ್ಷ ಇಟ್ಕೊಳ್ರಿ. ಭಾಳಷ್ಟು ಜನ ಅನವಶ್ಯಕವಾಗಿ ಬಹಳ ಭಯದಿಂದ ಆತುರ ಪಟ್ಕೊಂಡು ಪ್ರಾಣವನ್ನು ಏನು ಕಳ್ಕೋತಾರೆ, ಅಂಥವರು ಆತ್ಮವಿಶ್ವಾಸದಿಂದ ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಐತಿ. ಎಂದಿಗೂ ನಾವು ಭರವಸೆಯನ್ನು, ಎಂದಿಗೂ ಕೊನೆ ಹಂತದವರೆಗೂ ನಾವು ಭರವಸೆಯನ್ನು ಕಳ್ಕೊಳ್ಬಾರ್ದು ಅನ್ನತಕ್ಕಂಥದ್ದು. ಒಂದು ಸಣ್ಣ ಪುಟ್ಟ ಇರುವೆ ಸಹಿತ ತನ್ನ ಬದುಕಿಗಾಗಿ ಎಷ್ಟು ಪ್ರಯತ್ನ ಪಡ್ತದ, ಎಷ್ಟು ಕಷ್ಟಪಡ್ತದ. ಆ ಇರುವೆಗೂ ತಾನು ಬದುಕಬಲ್ಲೆ ಅನ್ನುವಂಥ ಛಲ, ಆತ್ಮವಿಶ್ವಾಸ ಕೊನೆ ಹಂತದವರೆಗೂ ಅದು ಕೈ ಬಿಡಂಗಿಲ್ಲ. ನಾವ್ಯಾಕೆ ಬಿಡ್ಬೇಕ್ರಿ? ಒಂದು ಇರುವೆಗೆ ಅಷ್ಟು ಭರವಸೆ, ತನ್ನ ಬದುಕಿನ ಮೇಲೆ ಭರವಸೆ ಇರುವಾಗ ಇಷ್ಟೆಲ್ಲ ಅರಿವನ್ನು ತಿಳ್ಕೊಂಡಂಥ ಈ ದೊಡ್ಡ ಇರುವೆಗೆ, ಅರಿವನ್ನ ತಿಳಿದ ದೊಡ್ಡ ಇರುವೆಗೆ ಅಷ್ಟೂ ಭರವಸೆ ಇಲ್ಲ ಅಂತಂದ್ರೆ ಆ ಇರುವೆಕ್ಕಿಂತಲೂ ಬಹಳ ಕೀಳಾಗಿ ಹೊಕ್ಕಿವಿ ನಾವು. ಎಂದಿಗೂ ಭರವಸೆಯನ್ನ, ಆತ್ಮವಿಶ್ವಾಸವನ್ನ ಕಳ್ಕೊಳ್ಬಾರ್ದು. ಹೊಲ ಹೋದ್ರೆ ಚಿಂತಿಲ್ಲ, ಮನಿ ಕಳೆದ್ರೆ ಚಿಂತಿಲ್ಲ, ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಹೋದ್ರೆ ಚಿಂತಿಲ್ಲ. ನಾವು ಜೀವ ಇತ್ತು ಅಂದ್ರೆ ಅಂಥವನನ್ನ ಹತ್ತು ಹತ್ತು ಗಳಿಸ್ಬೋದು. ಭರವಸೆಯನ್ನು ನಾವು ಕಳ್ಕೊಳ್ಬಾರ್ದು. ಕಳ್ಕೊಂಡ್ರೆ ನಮ್ದು ಬದುಕೇ ಮುಗಿದು ಬಿಡ್ತದೆ. ಆ ಕಾರಣಕ್ಕೆ ಶರಣರು ಬದುಕಿದ್ದು, ಶರಣರು ಬದುಕಿದ್ದು, ಶರಣರು ಬಾಳಿದ್ದು ಭವಿಷ್ಯವನ್ನ ನಂಬಿ ಅಲ್ಲ, ಭರವಸೆಯನ್ನ ನಂಬಿ, ಆತ್ಮವಿಶ್ವಾಸವನ್ನ ನಂಬಿ. ಅಂಥ ಭರವಸೆ ಭವಿಷ್ಯವನ್ನ ನಂಬಿಕೊಂಡು ಹಾಳು ಮಾಡುವಂಥದ್ದು ಪ್ರವೃತ್ತಿ ನಮ್ಮದು ಆಗಬಾರ್ದು ಅನ್ನತಕ್ಕಂಥ ಮಾತನ್ನ ಇಲ್ಲಿ ನಾವು ಗಮನಿಸಬೇಕಾದಂಥದ್ದು.